ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಇಂದಿನ ಸಂಚಿಕೆಯಲ್ಲಿ ಈ ಡೌರಾಣಿ ನಾಗಿಣಿ ಏನೋ ಮಸ್ಲತ್ ಮಾಡ್ತಾ ಇದ್ದಾಳೆ. ಯಾಕೆ ಈ ರೀತಿ ಮಾಡಿದ್ಲು? ಅಗಸ್ತ್ಯನ ಮದುವೆ ಆಗೋ ಚಾನ್ಸ್ ಸಿಕ್ಕಿದ್ರೂ ಕೂಡ ಈ ಡೌರಾಣಿ ಮದುವೆ ಆಗಲಿಲ್ಲಲ್ಲ ಅಂತ ಕಾವೇರಿಯವರು ಆ ಡೌರಾಣಿ ಮನೆ ರೂಮಿಗೆ ಬಂದು ಮಾತಾಡ್ತಾರೆ ಅವಳ ಜೊತೆ. ಯಾಕೆ ನೀ ಎಷ್ಟು ದಡ್ಡಿ ಅಂತ ಅಂದರೆ, ಅಗಸ್ತ್ಯನ ಮದುವೆ ಆಗೋ ಚಾನ್ಸ್ ಸಿಕ್ಕಿದ್ರೂ ಮದುವೆ ಆಗಿಲ್ಲ ಅಂದರೆ ಏನೋ ಪ್ಲ್ಯಾನ್ ಮಾಡ್ತಾ ಇದೀಯ ಅಂತ ದುರ್ಗಿ ಹೇಳ್ತಾರೆ. ಏಯ್, ನಾನು ಅಗಸ್ತ್ಯನ ಮದುವೆ ಆಗಲ್ಲ ಅಂತಲ್ಲ, ಆಗಬೇಕು. ನಾನು ದೊಡ್ಡ ಜನರ ಮುಂದೆ ದೊಡ್ಡ ದೊಡ್ಡ ಒಂದು ಅದ್ಧೂರಿಯಾಗಿ ಡಾಮ್ ಡೂಮ್ ಆಗಿ ಮದುವೆ ಆಗ್ತೀನಿ ಅಗಸ್ತ್ಯನ ಅಂತ ಹೇಳ್ತಾರೆ. ಸಾಧ್ಯ ಇಲ್ಲ ಬಿಡು, ಇದು ಮಾತ್ರ ಸಾಧ್ಯ ಇಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ಯಾಕಂದರೆ ನಿನಗೆ ಒಂದು ಚಾನ್ಸ್ ಸಿಕ್ಕಿತ್ತು ಮದುವೆ ಆಗಬೇಕು, ಈ ಮೊದಲು ಮದುವೆ ಆಗಿದ್ದರೆ ಆಮೇಲೆ ಮೆರವಣಿಗೆ ಮಾಡ್ಕೋಬೋದಿತ್ತಲ್ಲ ನೀನು ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಳಿದಾಗ, ಏ ಕಾವೇರಿ, ನನಗೆ ಎಲ್ಲಿ ಅವಮಾನ ಆಗಿತ್ತೋ ಅದೇ ಜನರ ಮುಂದೆನೇ, ಅವ್ದು ಎಲ್ಲರೂ ಜನರ ಮುಂದೆನೇ ನಾನು ಮತ್ತೆ ಸನ್ಮಾನ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾರೆ ಆ ಡೌರಾಣಿ. ಆಮೇಲೆ ವಿವೇಕ್ನ ಹತ್ರ ಬರ್ತಾರೆ. ವಿವೇಕ್ನ ಹತ್ರ ಬಂದು, ಅಯ್ಯೋ ಒಂದು ಮ ಹೇಳಿದ ಕೆಲಸನೂ ಮಾಡೋಕ್ಕಾಗಲ್ಲ ಅವರಿಗೆ, ದುಡ್ಡು ಬೇರೆ ಇಸ್ಕೊಬಿಡ್ತಾರೆ ಮೊದ್ ಮೊದಲೇ. ಈ ಏನಾದರೂ ಅಗಸ್ತ್ಯ ಇಲ್ಲಿಗೆ ಬಂದಿದ್ದರೆ ಅಯ್ಯೋ ನಮ್ಮ ಕತೆ ಏನಾಗಿರ್ತಿತ್ತು ಬ್ರೋ ಬ್ರೋ ಅಂತ ಹೇಳ್ತಾ ಇರ್ತಾಳೆ ಆ ಡೌರಾಣಿ. ಇಲ್ಲ, ಇದಕ್ಕೆ ಬೇರೆ ಏನಾದರೂ ಮಾಡಲೇಬೇಕು, ಪ್ಲ್ಯಾನ್ ಮಾಡಲೇಬೇಕು. ಏನು ಮಾಡೋದವಿ, ಏನು ಮಾಡೋದು, ಒಂದು ವೇಳೆ ಬಂದಿದ್ದರೆ ಎಷ್ಟು ದೊಡ್ಡ ಅನಾಹುತ ಆಗಿತ್ತು ಗೊತ್ತಾ ಅಂತ ವಿವೇಕ್ ಅವರು ಹೇಳ್ತಾರೆ. ಮಾಡೋಣ ಪ್ಲ್ಯಾನ್ ಅಂತ ಬೃಂದ ಹೇಳ್ತಾಳೆ. ನಾಣಿ ಬ್ಯಾಗ್ ತಗೊಂಡು ಹೋಗ್ತಾನೆ. ನಾನು ಯಜಮಾನ್ರೆ, ನಾನು ಊರಿಗೆ ಹೋಗ್ತೀನಿ ಅಂತ ಹೇಳ್ತಾರೆ ನಾಣಿ. ಏಯ್ ಯಾಕೋ ಪರ್ಮನೆಂಟಾಗಿ ಮನೆಯೇ ಬಿಟ್ಟು ಹೋಗಬೇಕು ಅಂತ ಮ ಹೇಳ್ತಾ ಇದೀಯಾ? ಇಲ್ಲ ಯಜಮಾನ್ರೆ, ನೀವು ಎಷ್ಟು ನಿಮ್ಮಲ್ಲಿ ಮನೆಯಲ್ಲಿ ನಾನು ಉಪ್ಪು ತಿಂದು ಋಣಿಯಾಗಿದ್ದೀನಿ ಅಂತ ಅಂದರೆ ನಾನು ಜೀವನ ಪೂರ್ತಿ ಅದನ್ನ ಮರೆಯೋಕ್ಕಾಗಲ್ಲ ಯಜಮಾನ್ರೆ ಅಂತ ಹೇಳಿ ಕಾಲಿಗೆ ಬಿದ್ದು ಬಿಡ್ತಾರೆ ನಾಣಿ. ಏ ನಾಣಿ, ಏನೋ ಮಾತಾಡ್ತಾ ಇದೀಯಾ ನೀನು? ಈ ಮನೆ ಮಗ ಇದ್ದಂಗೆ, ಎರಡು ದೇವತೆಗಳನ್ನು ಮನೆಯಲ್ಲಿ ತಂದು ಕೊಟ್ಟಿದ್ದು ನೀನು ಅಂತ ಹೇಳ್ತಾರೆ ನಾಣಿಗೆ. ಹೋಗು, ಬ್ಯಾಗ್ ಎಲ್ಲಿತ್ತು ಅಲ್ಲೇ ಇಡು ಹೋಗು, ಒಳಗಡೆ ಇಡು ಹೋಗು ಅಂತ ಹೇಳ್ತಾರೆ ನಾಣಿಗೆ ಶಶಿಯವರು ಹೇಳ್ತಾರೆ. ಪೊಲೀಸವರು ಬರ್ತಾರೆ. ಅಗಸ್ತ್ಯ ಅಗಸ್ತ್ಯ ಅಂತ ಪೊಲೀಸವರು ಬರ್ತಾರೆ. ಏನು ಸರ್, ಏನು ಇನ್ಸ್ಪೆಕ್ಟರ್ ನೀವಿಲ್ಲಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಕಾವೇರಿಯವರ ವಸ್ತುಗಳು ಸಿಕ್ಕಿದೆ ಅಂತ ಕೊಡ್ತಾರೆ ಅವರು ಪೊಲೀಸರು. ನನ್ನ ಕಾವೇರಿನ, ನನ್ನ ಕಾವೇರಿನ, ಡ್ಯಾಡ್ ಡ್ಯಾಡ್ ನನ್ನ ಕಾವೇರಿ, ಬೃಂದಾ, ಆ ಅನಿಕಾ ನನ್ನ ಕಾವೇರಿ ಅಂತೆ, ಎಲ್ಲಿ ಎಲ್ಲಿ ಸರ್, ಎಲ್ಲಿ ಎಲ್ಲಿ ಇನ್ಸ್ಪೆಕ್ಟರ್, ನನ್ನ ಕಾವೇರಿ ಎಲ್ಲಿ ಎಲ್ಲಿ? ಅಯ್ಯೋ ನೋಡು, ನಿನ್ನ ಕಾವೇರಿ ಅಂತಾನೆ ನಿಮ್ಮ ತಂದೆಯವರು ಎಲ್ಲಿ ಮನೆಯಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ, ನೀ ಯಾಕೆ ಒಪ್ಕೊಳ್ತಾ ಇಲ್ಲ? ಇದು ತಗೊಳ್ಳಿ ಕಾವೇರಿ ವಸ್ತುಗಳು ಅಂತ ಹೇಳಿ ಪೊಲೀಸವರು ಕೊಟ್ಟು ಹೋಗ್ತಾರೆ. ಅವಾಗ ತಾಳಿನ ತೆಗೆದುಕೊಂಡು ಕಣ್ಣಿಗೆ ಒತ್ಕೊಳ್ತಾರೆ ಕಾವೇರಿಯವರು.
ನೀವೆಲ್ಲರೂ ಅಬ್ಸರ್ವ್ ಬೇಡ ಮಾಡಿದ್ರ? ಅನಿಕಾ ಅವರಿಗೆ ಹೇಳ್ತಾರೆ. ಆರಡಿ ಗೆಂಡಾಮೃಗ, ಆಮೇಲೆ ಕಳ್ಬೇಕು ರವಿ, ಈ ವಿವೇಕ್ ಡೌರಾಜ ವಿವೇಕ್, ಆಮೇಲೆ ಆ ಡೌರಾಣಿ ಬೃಂದ, ಇಬ್ಬರು ನಾಲ್ಕು ಜನ ಸೇರಿಕೊಂಡು ಮಸಲತ್ತು ಮಾಡ್ತಾ ಇರ್ತಾರೆ. ಅವಳು ಕಾವೇರಿನೇ ಕಾವೇರಿ ಥರ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ನಂತರ ಶಶಿ ಅವರು ಆ ವಸ್ತುಗಳನ್ನ ಇಸ್ಕೊಂಡು ಬಂದು ತಮ್ಮ ರೂಮಲ್ಲಿ ಇಟ್ಕೊಂಡಿರ್ತಾರೆ. ಕಾವೇರಿ ಬಂದು ಆ ತಾಳಿನ ತೆಗೆದುಕೊಂಡು, ನಾನು ಈ ತಾಳಿನ ಈಗ ನನಗೆ ಸಿಕ್ಕಿದ ಮೇಲೆ ಅಗಸ್ತ್ಯ ಸರ್ ಎಲ್ಲೂ ಜೋಪಾನವಾಗಿದ್ದಾರೆ ಅನಿಸ್ತಾ ಇದೆ ಮಾವ, ಎಲ್ಲೂ ಜೋಪಾನವಾಗಿದ್ದಾರೆ ಅಂತ ಹೇಳ್ತಾರೆ. ಈ ಮುಂದಿನ ಸಂಚಿಕೆಯಲ್ಲಿ ಕಾವೇರಿಯವರು ಅವರ ಅಜ್ಜಿ ಜೊತೆ, ಊರಿನ ಅಜ್ಜಿ ಇರ್ತಾರಲ್ಲ, ಆ ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಬಂದು ತಲೆಗೆ ನೀರನ್ನು ಒಬ್ರು ಹಾಕ್ತಾರೆ ಬಿಂದಿಗೆಯಿಂದ. ನಂತರ ದೇವರಿಗೆ ಬೇಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಅಗಸ್ತ್ಯ ಅವರು ಬೇಗ ಸಿಗಲಿ ಅಂತ. ಮಂಡಿ ಕಾಲಲ್ಲಿ ಅಗಸ್ತ್ಯ ಅವರು ಸಿಗಲಿ ಅಂತ ಅವರು ಮಂಡಿ ಕಾಲಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ.